ಶಿವಮೊಗ್ಗ ಸ್ವದೇಶಿ ಜಾಗರಣ ಮಂಚ ಆಯೋಜಿಸಿದ್ದ ನಮ್ಮ ಜಿಲ್ಲೆ ಸ್ವಾವಲಂಬಿ ಜಿಲ್ಲೆ ಪರಿಕಲ್ಪನೆಯ ದೇಸಿ ಸಂತೆಯನ್ನು ಶಾಸಕ ಚನ್ನಬಸಪ್ಪ ಶಿವಮೊಗ್ಗದಲ್ಲಿ ನಿನ್ನೆ ಉದ್ಘಾಟಿಸಿದರು. ವಿಧಾನ ಪರಿಷತ್ತಿನ ಸದಸ್ಯರಾದ ಡಾ ಧನಂಜಯ ಸರ್ಜಿ, ಡಿಎಸ್ ಅರುಣ್, ಸ್ವದೇಶಿ ಜಾಗರಣೆ ಮಂಚ್ ಕ್ಷತ್ರಿಯ ಸಂಘಟಕ ಕೆ ಜಗದೀಶ್ ಮತ್ತಿತರರು ಉಪಸ್ಥಿತರಿದ್ದರು. ದೇಸಿ ಸಂತೆಯಲ್ಲಿ ತಿಂಡಿ ತಿನಿಸು, ವಿವಿಧ ರೀತಿಯ ಅಲಂಕಾರಿಕ ವಸ್ತುಗಳು, ಚರಕದ ನೂಲಿನಿಂದ ತಯಾರಿಸಿದ ಖಾದಿ ಕೈಚೀಲಗಳ ಪ್ರದರ್ಶನ ಮತ್ತು ಮಾರಾಟ ಆಯೋಜಿಸಲಾಗಿತ್ತು.
ಇಲ್ಲಿ ಸ್ವದೇಶಿಯಲ್ಲಿ ನಮಗೆ ಭಾಗವಹಿಸೋದಕ್ಕೆ ಒಳ್ಳೆಯ ಒಂದು ವೇದಿಕೆ ಸಿಕ್ಕಿದೆ.
ದೂರದರ್ಶನದೊಂದಿಗೆ ವ್ಯಾಪಾರಿ ಲೀಲಾವತಿ, ಪ್ರಧಾನಿ narendra modi ಪರಿಕಲ್ಪನೆ ಹಾದಿಯಲ್ಲಿ ಸ್ವದೇಶಿ ಜಾಗರಣ ಮಂಚ್ ಈ ಮೇಳ ಆಯೋಜಿಸಿದ್ದು, ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸಲಾಗುತ್ತಿದೆ ಎಂದರು.
ಇಲ್ಲಿ ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಇಲ್ಲಿ ಮಾರುಕಟ್ಟೆ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಪ್ರಧಾನ ಮಂತ್ರಿಯವರ ಒಂದು ಪ್ರಯತ್ನಕ್ಕೆ ನಮಗೆ ಒಂದು ಒಳ್ಳೆಯ ಒಂದು ವೇದಿಕೆ, ಮಾರುಕಟ್ಟೆಗೆ ಒಳ್ಳೆಯ ವೇದಿಕೆ. ಹಳ್ಳಿಯ ರೈತ ಹೆಣ್ಣು ಮಕ್ಕಳು ಪ್ರಗತಿಪರ ರೈತರ ಮೌಲ್ಯವರ್ಧನೆ ಮಾಡಿ ಈ ಥರದ್ದು ಒಂದು ವೇದಿಕೆಯಲ್ಲಿ ಮಾರುಕಟ್ಟೆ ನಿರ್ಮಾಣ ಆಗ್ತಾ ಇರೋದು ತುಂಬ ಹೆಮ್ಮೆ ಪಡುವ ವಿಷಯ.
ನಂಗೆ ಭಾಳ ಆಸಕ್ತಿ ಹುಟ್ಟಿತು ಇಲ್ಲಿ ನೋಡ್ಕೊಂಡು ಬಂದ ತಕ್ಷಣ.
ಗ್ರಾಹಕ ಸಿವಿ ವಿಜೇಂದ್ರ, ದೇಶೀಯ ವಸ್ತುಗಳು ಬದುಕಿಗೂ ಬಹಳ ಮುಖ್ಯವಾದದ್ದು, ದೇಶೀಯ ಉತ್ಪನ್ನಗಳನ್ನು ಸಂತೆಯಲ್ಲಿ ಪರಿಚಯಿಸಲಾಗಿದೆ ಎಂದು ತಿಳಿಸಿದರು.
ಇಲ್ಲಿಯ ಖಾದಿ ಬಟ್ಟೆಗಳು, ತರಹ ತರಹದ ಲೋಕಲಲ್ಲೇ ತಯಾರಿಸುವ ತಯಾರಿಸಿರುವ ತಿಂಡಿಗಳು ಭಾಳ ವಿಶೇಷವಾಗಿದೆ ಅನ್ನಿಸ್ತದೆ. ನಿಜವಾಗಿ ಆರೋಗ್ಯ ಗುಣಮಟ್ಟದಲ್ಲೂ ತುಂಬ ಚೆನ್ನಾಗಿದೆ. ಇದಕ್ಕೊಂದು ಒಳ್ಳೆ ಮಾರುಕಟ್ಟೆಯನ್ನು ತಯಾರು ಮಾಡ್ತಾ ಇದ್ದಾರೆ ಇವರು ಸ್ವದೇಶಿ ಜಾಗರಣದವರು. ಇದು ಬಹಳ ಸೂಕ್ತ ಅಂತ ಅನ್ನಿಸ್ತು. ಎಲ್ಲ ಗ್ರಾಹಕರಿಗೂ ಇದು ಭಾಳ ಅನುಕೂಲ ಆಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಬಟ್ಟೆಯಿಂದ ಮಾಡಿರೋವಂಥ ಬಟ್ಟೆ ಬಟ್ಟೆ ಬ್ಯಾಗ್ಗಳಿದು.
ರಾಘವ್ ಶಿವಮೊಗ್ಗ, ಕೈಮಗ್ಗದಿಂದ ತಯಾರಿಸಿದ ಉತ್ಪನ್ನಗಳು ಈ ಸಂತೆಯಲ್ಲಿ ಪ್ರಮುಖ ಆಕರ್ಷಣೆಯಾಗಿವೆ ಎಂದರು.
ಅವರಿಗೂ ಒಂದು ಸ್ವ ಉದ್ಯೋಗ ಆಗುತ್ತೆ. ನಾವು ಈ ಬಟ್ಟೆ ಬ್ಯಾಗ್ಗಳನ್ನ ಬಳಸೋದ್ರಿಂದ ನಮ್ಮ ಪರಿಸರಕ್ಕೂ ಒಂದು ಉಪಯೋಗ ಆಗತ್ತೆ ಅಂಥೇಳಿ ಈ ಬಟ್ಟೆ ಬ್ಯಾಗ್ಗಳನ್ನು ಪರಿಚಯ ಮಾಡಿಸ್ತಾ ಇದ್ದೀವಿ. ಗುಂಡಿಗಳನ್ನು ನೋಡಿ, ಇದು ಗಲ್ಟ ಚಿಪ್ಪಲ್ ಮಾಡ್ತಾರೆ. ಈ ಥರದ ಸ್ವದೇಶಿ ವಸ್ತುಗಳನ್ನು ಬಳಸೋದ್ರಿಂದ ನಮ್ಮ ಸ್ಥಳೀಯವಾಗಿ ನಾವು ಬೆಳಿಬೋದು, ಸ್ಥಳೀಯವಾಗಿ ಉದ್ಯೋಗ ಸಿಗ್ಬೋದು ಅಂತ ಒಂದು ಮಹಾ ಆಶಾ ಆಶಾದಾಯಕವಾಗಿ ಈ ಒಂದು ಕಾರ್ಯಕ್ರಮ ಶುರು ಮಾಡಿದ್ದಾರೆ.
ನಮ್ಮ ಜಿಲ್ಲೆ ಸ್ವಾವಲಂಬಿ ಜಿಲ್ಲೆ ಈ ಪರಿಕಲ್ಪನೆಯೊಂದಿಗೆ ಈ ದೇಸಿ ಸಂತೆಯನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ.
ಜಾಗರಣ ಮಂಚ್ ಮುಖ್ಯಸ್ಥ ಕೆ ಜಗದೀಶ್, ದೇಶದಾದ್ಯಂತ ಇಂತಹ ದೇಶೀಯ ಸಂತೆಗಳನ್ನು ನಡೆಸುವ ಮೂಲಕ ದೇಶೀಯ ಉತ್ಪನ್ನಗಳ ಮಹತ್ವವನ್ನು ಪರಿಚಯಿಸುತ್ತಿದ್ದೇವೆ.
ನಾವು ಇಲ್ಲಿ ಯಾವುದೇ ಮಧ್ಯವರ್ತಿ ಇರಲ್ಲ, ಉತ್ಪಾದಕ ನೇರ ಮಾರುಕಟ್ಟೆ ಮಾಡ್ತೀನಿ ನಾನು. ಮತ್ತು ಇದು ಪ್ರತಿ ಶನಿವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಏಳು ಗಂಟೆ ನಡೆಯುತ್ತೆ.
ಗ್ರಾಹಕರು ಮತ್ತು ಮಾರಾಟಗಾರರ ನಡುವೆ ಸೇತುವೆಯಾಗಿ ತಾವು ಕಾರ್ಯನಿರ್ವಹಿಸುತ್ತಿದ್ದೇವೆ ಎಂದು ಅಭಿಪ್ರಾಯಪಟ್ಟರು.
ಇದು ನಮ್ಮ ಪ್ರಕೃತಿ ಉಳಿಸುವಂಥ, ಉದ್ಯೋಗ ಸೃಷ್ಟಿ ಮಾಡುವಂಥ, ಸಂಪತ್ತನ್ನು ವಿಕೇಂದ್ರೀಕರಣ ಮಾಡುವಂಥ ಒಂದು ಪರಿಕಲ್ಪನೆ ದೇಸಿ ಸಂತೆ.